ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ನಾನು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ನಾವು ಪಿಜ್ಜಾ ಮಾಡೋಣ. ಹಾಗೆ ನನಗೆ ಸ್ವಲ್ಪ ಬೇಗ 4 ಜನಕ್ಕಾಗುವಷ್ಟು ಮಾಡ್ತಿದ್ದೀನಿ ಒಂದೇ ಒಂದು ಪಿಜ್ಜಾ. ಮೈದಾ ಹಿಟ್ಟಿನ ಬದಲಿಗೆ ನಾನು ಗೋಧಿ ಹಿಟ್ಟು ತೊಗೊತಿದ್ದೀನಿ. ಮೈದಾ ಹಿಟ್ಟು ಮುಟ್ಟೋದೇ ಇಲ್ಲ, ಹಾಗಾಗಿ ನಾನು ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅಂಗಡಿಯಿಂದ ತಂದಿದ್ದು, ಮನೇಲಿ ಮಾಡಿದ್ದಲ್ಲ, ಇವಾಗ ಟೈಮ್ ಇಲ್ಲ ನನಗೆ. ಯಾವುದು ರೆಡಿಮೇಡ್ ಗೋಧಿ ಹಿಟ್ಟು ಬರುತ್ತಲ್ಲ ಅದನ್ನೇ ತೊಗೊಂಡಿದ್ದೀನಿ. ಹಾಗೆ ಅದಕ್ಕೆ 1 ಸ್ಪೂನಷ್ಟು ಈಸ್ಟ್, ಡ್ರೈ ಈಸ್ಟ್ ಹಾಕಿದ್ದೀನಿ. ಹಾಗೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಇವಾಗ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ. ಇದೊಂದು 4 ತಾಸು ನೆನಿಬೇಕು. ನಾನು ಹೊರಗಡೆ ಎಲ್ಲ ಹೊರಟಿದ್ದೀನಿ, ಮಕ್ಕಳು ಕೇಳ್ತಾಯಿದ್ರು ಅಂತ ನೆನೆಸಿಟ್ಟು ಹೋಗಿ ಬರೋಣ ಅಂದ್ಕೊಂಡು ಹಿಟ್ಟು ಕಲಸ್ಬಿಟ್ಟು ಇಟ್ಟು ಹೋಗ್ತಾಯಿದ್ದೀನಿ. ಬಂದುಬಿಟ್ಟು ಮಾಡಿಕೊಡ್ತೀನಿ ನಿಮಗೆ. ಕೆಲವರಿಗೆ ಗೊತ್ತು ನಾನು ಎಷ್ಟು ಬ್ಯುಸಿ ಇದ್ದೀನಿ ಅಂತ, ಅದಕ್ಕೋಸ್ಕರ ಕಲಸಿಟ್ಬಿಟ್ಟು ಹೋಗೋಣ ಅಂತ ರೆಡಿಯಾಗಿ ಬಂದಿದ್ದೀನಿ ನೋಡಿ. ರೆಡಿ ಹಾಕ್ಕೊಂಡು ಒಂದು ಸ್ವಲ್ಪ ಇಲ್ಲೇ ಒಂದು ಸ್ವಲ್ಪ ಕೆಳಗಡೆ ಹೋಗಿ ಬರೋಣ ಅಂದ್ಕೊಂಡು ಹಾಗೆ ಒಂದೇ ಒಂದು ಪಿಜ್ಜಾ ಮಾಡ್ತಿದ್ದೀನಿ. ಮಕ್ಕಳು ಯಾವಾಗಲೂ ಇವಾಗ ರಜೆ ಅಲ್ವಾ, ಎಲ್ಲ ಮಕ್ಕಳು ತಿಂಡಿಗಳನ್ನು ಕೇಳ್ತಾರೆ, ಪಿಜ್ಜಾ ಬರ್ಗರು ಅಂತ. ಹೊರಗಡೆ ಹೋಗಲಿಕ್ಕೆ ಟೈಮ್ ಇಲ್ಲ, ಹಾಗಾಗಿ ಮನೆಯಲ್ಲೇ ಮಾಡಿಕೊಟ್ರೆ ಖುಷಿ ಖುಷಿಯಿಂದ ತಿಂತಾರೆ, ಹಾಗೆ ಆರೋಗ್ಯವಾಗಿಯೂ ಇರುತ್ತೆ, ಪಿಜ್ಜಾ ತಿಂದಂಗೂ ಆಗುತ್ತೆ. ಇವಾಗ ಮುಚ್ಚಿಬಿಟ್ಟು ಇಡೋಣ. ಒಂದು 4 ತಾಸು ಇಟ್ಟಿದ್ದೀನಿ. ಇವಾಗ ನಾನು ಏನು ಮಾಡ್ತೀನಿ ಅಂದರೆ ಸಾಸಿಗೋಸ್ಕರ ಎಲ್ಲ ಬೇಯಲಿಕ್ಕಿಟ್ಟು ಬೇಯಿಸಿಟ್ಟು ಹೋಗ್ತೀನಿ. ಹಾಗೆ ಒಂದು 8 ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಸುಲಿದಿದ್ದು. ಹಾಗೆ ಒಂದು ಅರ್ಧ ಇಂಚಷ್ಟು ಶುಂಠಿನ ಸಿಪ್ಪೆ ಎಲ್ಲ ತೆಗೆದು ತೊಳೆದು ಸಿಪ್ಪೆ ಎಲ್ಲ ತೆಗೆದು ತೊಗೊಂಡಿದ್ದೀನಿ. ಚಿಕ್ಕದೊಂದು ಈರುಳ್ಳಿನ ಹೆಚ್ಚಾಕೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊನು ಹೆಚ್ಚಿ ತೊಳೆದು ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಇವಾಗ ಅದನ್ನೆಲ್ಲ ಬೇಯಲಿಕ್ಕೆ ಇಟ್ಬಿಡೋಣ. ಒಂದು 5 ನಿಮಿಷ ಬೆಂದರೂ ಸಾಕು, ಜಾಸ್ತಿ ಬೇಯಬೇಕಂತೇನಿಲ್ಲ. 5 ನಿಮಿಷ ಬೇಯಿಸ್ಬಿಡೋಣ. ಹಾಗೆ ನೀರು ಹಾಕೋಣ ಸ್ವಲ್ಪ, ಅದಕ್ಕೆ ಎಷ್ಟು ಹಿಡಿಯುತ್ತೆ ಅಷ್ಟು ನೀರು ಹಾಕಿ, ಅಂದರೆ ಮುಳುಗೋಷ್ಟು ನೀರು ಹಾಕಿದರೆ ಸಾಕು, ಯಾಕಂದರೆ ಒಂದು ಸ್ವಲ್ಪ ಬೇಯಲಿ ಸಾಕು. ನೀರು ಹಾಕ್ಬಿಟ್ಟು ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ಇಟ್ಬಿಡೋಣ. ಒಂದು 5 ನಿಮಿಷ ಬೇಯಲಿ. ಅದು ಬೆಂದ ಮೇಲೆ ಸಾಸ್ ಮಾಡಬೇಕಾಗುತ್ತಲ್ವಾ. ಈಗ ಪಿಜ್ಜಾ ಅಂದವಾಗ ಪಿಜ್ಜಾಗೆ ಸಾಸ್ ಬೇಕಲ್ವ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮನೇಲಿ ಮಾಡಿಕೊಟ್ರೆ ಹೆಲ್ದಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಎಸ್, ಸಣ್ಣ ಉರಿ ಇಟ್ಟು ಬೇಗ ಬೇಯಲಿ, ಹೋಗಬೇಕಲ್ಲ ಹೊರಗಡೆ ಅಂತ ಸ್ವಲ್ಪ ದೊಡ್ಡ ಉರಿ ಇಟ್ಟಿದ್ದೀನಿ. ಇವಾಗ ನಾನು ಹೊರಗಡೆಯಿಂದ ಬಂದೆ, ಹಿಟ್ಟು ನೆಂದಿದೆ. ಇವಾಗ ಏನು ಮಾಡ್ತೀನಿ ಅಂದರೆ ನಾನು ಕುಕ್ಕರ್ ಅಂದರೆ ಯಾರ ಮನೆಯಲ್ಲೂ ಕುಕ್ಕರು ಇರೋದಿಲ್ಲ, ಕೆಲವ್ರ ಮನೇಲಿ, ಯಾರ ಮನೇಲೂ ಅಲ್ಲ, ಕುಕ್ಕರು ಕೆಲವ್ರ ಮನೇಲಿ ಕುಕ್ಕರು ಇರೋದಿಲ್ಲ, ಓವನ್ ಇರಲಿ ಕುಕ್ಕರು ಇರೋದಿಲ್ಲ. ಅದಕ್ಕೋಸ್ಕರ ಪಾತ್ರೆಯಲ್ಲೇ ಹೇಗೆ ಮಾಡ್ಬೋದು ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಪಾತ್ರೆಗೆ ಉಪ್ಪು ಹಾಕಿದ್ದೀನಿ 1 ಇಂಚಷ್ಟು, ಅದನ್ನು ಪ್ರೀ ಹೀಟಿಗೆ ಇಟ್ಟಿದ್ದೀನಿ. ಇವಾಗ ಆನ್ ಮಾಡಿ. ಹಾಗೆ ಹಿಟ್ಟು ನೋಡಿ ಉಬ್ಕೊಂಡು ಹೇಗೆ ಬಂದಿದೆ ಅಂತ, ಎಷ್ಟು ಸಾಫ್ಟಾಗಿದೆ. ನಿಮ್ಮ ಕೈಗೆ ಅಂಟ್ತಾ ಇದ್ದರೆ ಒಂಚೂರು ನೋಡಿ ಅಂಟ್ತಾ ಇದೆ, ನನಗೆ ಸ್ವಲ್ಪ ಸಾಫ್ಟಾಗಿದೆ. ಅದಕ್ಕೆ ನಾನು ಇನ್ನೊಂದು ಚೂರು ಗೋಧಿ ಹಿಟ್ಟು ಹಾಕ್ಕೊತೀನಿ, ಒಂದೇ ಒಂದು ಚೂರು, ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಕೈಗೆ ಅಂಟಬಾರ್ದಲ್ಲ, ಹಾಗಾಗಿ ಹಾಕ್ಕೋಬೋದು, ತೊಂದರೆ ಇಲ್ಲ.
ಹಾಕ್ಕೊಂಡು ಇವಾಗ ನೋಡಿ ಮೋಲ್ಡ್ ತೊಗೊಂಡಿದ್ದೀನಲ್ಲ, ಈ ಮೋಲ್ಡಿಗೆ ನಾನು ಒಂಚೂರು ಗೋಧಿ ಹಿಟ್ಟನ್ನು ಅದ್ರ ಮೇಲೆ ಡ್ರೈ ಆಗಿ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಇವಾಗ ಈ ಥರ ತಟ್ಕೊಳ್ಳೋಣ. ಚಪಾತಿಗಿಂತ ಸ್ವಲ್ಪ ದಪ್ಪ ಬೇಕು ನೋಡಿ, ಈ ಥರ ಮಾಡಿ ತಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಬೇಗ ಬೇಗನೂ ಆಗುತ್ತೆ. ಹಾಗೆ ತಟ್ತಾಯಿದ್ದೀನಿ ನಾನು ಅದ್ರ ಮೇಲೆ ಸೀದಾ ಡೈರೆಕ್ಟಾಗಿ ತಟ್ತಾಯಿದ್ದೀನಿ. ಒಂಚೂರು ಕೈಗೆ ನೋಡಿ ಈ ಥರ ಎಣ್ಣೆ ಇದು ಹಿಟ್ಟು ಹಾಕ್ಕೊಂಡೆ, ಎಣ್ಣೆ ಎಲ್ಲ ನಾನು ಗಡಿಬಿಡಿ ಹೊರಗಡೆ ಹೋಗಿ ಬಂದೆ. ಇವಾಗ ಬಂದು ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ಬಂದೆ. ಇವಾಗ ನೋಡಿ ಆಯಿತು, ಎಲ್ಲ ತಟ್ಟಿದ್ದೀನಿ ಕ್ಲೀನಾಗಿ, ಕಾಣಿಸ್ತಾ ಇದೆ ಅಲ್ವಾ? ಈ ಥರ ಎರಡು ಜನ ಸ್ವಲ್ಪ ದಪ್ಪ ಇದ್ದರೆ ಒಳ್ಳೆಯದೇನೆ, ಆಮೇಲೆ ತೆಗಿಬೇಕಾದ್ರೆ ಸರಿ ಇರುತ್ತೆ. ಈಗ ಆಗಿದೆ ನೋಡಿ, ಈಗ ನೀಟಾಗಿ ತಟ್ಟಿ ಆಗಿದೆ. ಈ ಥರ ತಟ್ಟಿ ಹಾಕ್ಕೋಬೇಕು ಬೇಸನ್ನ. ಅಂದರೆ ಬೇಸನ್ನ ಸ್ವಲ್ಪ ಬೇಯಿಸ್ಕೊಂಡ್ರೆ ಪಿಜ್ಜಾ ಮಾಡಲಿಕ್ಕೆ ಬೇಗ ಆಗುತ್ತೆ. ಹಾಗೆ ಒಂದು ಸ್ಪೂನ್ ಸಹಾಯದಿಂದ ಈ ಥರ ಹೋಲ್ ಮಾಡ್ತಾಯಿದ್ದೀನಿ ನಾನು, ಯಾಕೆಂದರೆ ಚೆನ್ನಾಗಿ ಬೇಯಲಿ, ಸ್ವಲ್ಪ ದಪ್ಪನೂ ಇರುತ್ತಲ್ವ, ಹಾಗಾಗಿ. ಇವಾಗ ಫ್ರೀ ಹೀಟ್ ಮಾಡೋಕ್ಕಿಟ್ಟಿದ್ನಲ್ಲ ನಾನು ಉಪ್ಪನ್ನು ಒಂದು ಪಾತ್ರೆಯಲ್ಲಿ, ಅಗಲವಾದ ಪಾತ್ರೆಯಲ್ಲಿ ನಾನು ಫಸ್ಟೇ ನೋಡ್ಕೊಂಡಿದ್ದೆ ಸೈಜನ್ನ, ಹಾಗಾಗಿ ಒಂದು ಪ್ಲೇಟ್ ಮುಚ್ತೀನಿ ಅದ್ರ ಮೇಲೆ. ನೋಡಿ ಪ್ಲೇಟ್ ಮುಚ್ಚಿಬಿಡೋಣ. ಒಂದು ಸಲ ಬೇಕಾದ್ರೆ ತೆಗೆದು ನೋಡ್ಬೋದು ನೀವು. ಇವಾಗ ಸಾಸ್ ಮಾಡ್ಕೊಳ್ಳೋಣ. ತಣ್ಣಗಾಗಿದೆ ಅಲ್ವಾ, ನಾನು ಬೇಯಿಸಿಟ್ಟು ಹೋಗಿದ್ದೆ ಅಲ್ಲ, ಅಯ್ಯೋ ಇದು ನಾನು ರುಬ್ಕೊಂಬಂದ್ಬಿಟ್ಟಿದ್ದೀನಿ. ಅದು ರುಬ್ಕೊಂಬಂದ ಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಯಾಕೆಂದರೆ ಇದೇ ನೀರನ್ನ ಅಷ್ಟು ಉಳಿದಿದೆ ನೋಡಿ. ಹಾಗೆ ಬೇಯಿಸಿಟ್ಟಿದ್ದೆ ಅಲ್ಲ ನಾನು ಟೊಮೊಟೊ, ಈರುಳ್ಳಿ ಮತ್ತು ಹಸಿಮೆಣಸು, ಅದು ಹಸಿಮೆಣಸಿಂತೀನಿ, ಟೊಮೊಟೊ, ಈರುಳ್ಳಿ, ಆಮೇಲೆ ಏನು ಟೊಮೊಟೊ, ಈರುಳ್ಳಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಅದನ್ನು ಬೇಯಿಸಿ ಇಟ್ಟಿದ್ದೆ ಅಲ್ಲ. ನೀರು ತಣ್ಣಗಾಗಿದೆ, ಅದು ತಣ್ಣಗಾದಮೇಲೆ ರುಬ್ಕೊಂಬಂದಿದ್ದೀನಿ. ಹಾಗೆ ಒಂದು ಬಾಣಲಿಗೆ 1-2 ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಆಯಿಲ್ ಹಾಕಿಬಿಟ್ಟು ಕಾಯಬೇಕು. ಆಯಿಲ್ ಕಾದ ತಕ್ಷಣ ಅದಕ್ಕೆ ರುಬ್ಕೊಂಡಿದ್ನಲ್ಲ ಪ್ಯೂರಿ, ಟೊಮೊಟೊ ಸಾಸ್ ಮಾಡಲಿಕ್ಕೆ ಟೊಮೊಟೊ, ಬೆಳ್ಳುಳ್ಳಿ ಮತ್ತು ಶುಂಠಿ, ಈರುಳ್ಳಿ ಬೇಯಿಸಿಕೊಂಡು ತಣ್ಣಗಾದ ಮೇಲೆ ರುಬ್ಬಿದ್ದೀನಿ. ನಾನೇನು ಸೋಸ್ಕೊಂಡಿಲ್ಲ, ನೀವು ಬೇಕಾದ್ರೆ ಸೋಸ್ಕೋಬೋದು. ನಾನು ಕೆಲವೊಂದೊಂದು ಪೀಸೆಲ್ಲ ಇದೆ ಅಲ್ಲಿ ಶುಂಠಿ, ನಾನು ಇರಲಿ ಪರವಾಗಿಲ್ಲ ಅಂದ್ಕೊಂಡು, ನನಗೆ ಟೈಮ್ ಬೇರೆ ಇಲ್ಲ. ಮಕ್ಕಳಿಗೆ ಅದು ಇಷ್ಟಪಟ್ಟು ತಿಂತಾರೆ ಮನೇಲಿ ಮಾಡಿಕೊಟ್ರೆ, ಹಾಗಾಗಿ ನಾನು ಮನೆಯಲ್ಲೇ ಮಾಡ್ತೀನಿ, ಯಾವಾಗಲೂ ಮಾಡಿಕೊಡ್ತೀನಿ. ಮೈದಾದಲ್ಲಿ ಮಾಡೋದು ಕಡಿಮೆ ರೇರು, ಏನಿದ್ರು ಗೋಧಿ ಹಿಟ್ಟಲ್ಲೇ. ಹಾಗೆ ಸ್ವಲ್ಪ ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ ಇವಾಗ. ಒಂದು ಸಲ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ಆಮೇಲೆ ಒಂದು ಸ್ವಲ್ಪ ಖಾರದ ಪುಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸಲ ಎಲ್ಲ ಮಿಕ್ಸ್ ಕೊಟ್ಕೊಳ್ಳೋಣ. ಅದು ಆಗೋಗುತ್ತೆ, 2-3 ನಿಮಿಷದಲ್ಲೇ ಆಗೋಗುತ್ತೆ. ಒಂದೇ ಒಂದು ಚಿಟಿಕೆಯಷ್ಟು ಸಕ್ಕರೆ ಹಾಕಿದ್ದೀನಿ ನಾನು, ಇದೊಂಥರ ಟೇಸ್ಟ್ ಕೊಡುತ್ತೆ. ಒಂದೇ ಒಂದು ಚಿಟಿಕೆಯಷ್ಟು ಸಕ್ಕರೆ ಹಾಕಿದ್ದೀನಿ, ಒಂದು 10 ಕಾಳು ಅಂದ್ಕೊಳ್ಳಿ. ಅಂದರೆ ಇದು ಒಂದೇ ಬೇಸ್ ಮಾಡಿದ್ದೀನಲ್ವ ನಾನು, ಹಾಗಾಗಿ 4 ಜನ ಆರಾಮಾಗಿ ತಿನ್ಬೋದು, ಅಷ್ಟು ದೊಡ್ಡದಿದೆ. ಹಾಗೆ ಇನ್ನೂ ಬೇಕಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡ್ಕೊಬೋದಿತ್ತು, ಸಾಸ್ ನನಗೆ ಸ್ವಲ್ಪ ಉಳೀತು. ನಾನು ಎಡಿಟ್ ಮಾಡೋಷ್ಟೊತ್ತಿಗೆ ಅದೇ ಅಂದ್ಕೊಂಡೆ.
ಇವಾಗ ನೋಡಿ ಬೆಂದಿದೆ. ನಾನು ಬೇಯಿಸಿಟ್ಟಿದ್ನಲ್ಲ, ಮುಕ್ಕಾಲು ಭಾಗ ಬೆಂದರೆ ಸಾಕು. ಬೆಂದಿದೆ ಇವಾಗ, ಬೆಂದು ತಣ್ಣಗಾಗಿದೆ, ಅದು ಆರಿದೆ. ಆರಿದ ಮೇಲೆ ನಾನು ತೆಗಿತೀನಿ ನೋಡಿ. ಇವಾಗ ಚಾಕು ಸಹಾಯದಿಂದ ಸ್ವಲ್ಪ ಈಗ ಬಿಡಿಸ್ಕೊಂಡ್ರೆ ಬಂದುಬಿಡುತ್ತೆ. ಅಡಿಗೆ ಹಿಟ್ಟು ಹಾಕಿದ್ವಲ್ಲ ನಾವು ಕೆಳಭಾಗದಲ್ಲಿ ಡ್ರೈ ಹಿಟ್ಟು, ಹಾಗಾಗಿ ನೋಡಿ ಈ ಥರ ಇಷ್ಟು ತುಂಬ ಬೆಂದಿಲ್ಲ, ಆದರೆ ಚೆನ್ನಾಗಿ ಬೆಂದಿದೆ. ಇವಾಗ ಮತ್ತೆ ಇದ್ರ ಮೇಲೆ ಬೇಯಿಸ್ಬೇಕಲ್ವ ಈಗ ಮತ್ತೆ ಹೇಗಿದ್ರು. ಇವಾಗ ಮತ್ತೆ ನಾನು ಉಪ್ಪನ್ನು ಪ್ರೀ ಹೀಟಿಗೆ ಇಟ್ಟೆ. ಇವಾಗ ಮತ್ತೆ ಇಟ್ಟಿದ್ದೀನಿ. ಪ್ರೀ ಹೀಟಲ್ಲಿ ಇಡಬೇಕು ಅಂತೇನಿಲ್ಲ, ತಕ್ಷಣ ಇಟ್ಟ ಮೇಲೂ ಇಡ್ಬೋದು. ನಾನು ಮತ್ತೆ ಸ್ವಲ್ಪ ಪ್ರೀ ಹೀಟ್ ಆಗಲಿ, ಇವಾಗ ತಣ್ಣಗಾಗಿತ್ತಲ್ವಾ, ಮತ್ತೆ ಇಟ್ಕೊಂಡು ಇವಾಗ ಇದಕ್ಕೆ ಸಾಸು ಹಚ್ಚುತ್ತಾ ಇದ್ದೀನಿ. <laughs> ಗಡಿಬಿಡಿ ಗಡಿಬಿಡಿ ಕೆಲಸ ಮಾಡಬೇಕು, ಕೆಲಸ ಮಾಡಬೇಕು, ಟೈಮ್ ಇಲ್ಲ. ಮಕ್ಕಳು ಕೇಳ್ತಾಯಿದ್ರು, ಮತ್ತು ಮಕ್ಳಿಗೆ ತುಂಬ ಇಷ್ಟ ನಾನು ಈ ಥರ ಮಾಡೋ ಪಿಜ್ಜಾ ನಮ್ಮ ಮಕ್ಳಿಗೆ ತುಂಬ ಇಷ್ಟ. ಹಾಗಾಗಿ ತಂಗಿ ಮಕ್ಕಳು ಎಲ್ಲ ಇದ್ದಾರಲ್ವ ರಜದಲ್ಲಿ, 4 ಜನ ಮಕ್ಕಳು ತಿನ್ಕೊಂಡ್ಲಿ ಅಂತ ಎಲ್ಲರೂ ನನಗೆ ಪಿಜ್ಜಾ ಮಾಡಿಕೊಡಿ, ನೋಡಿದ ತಕ್ಷಣ ಕೇಳ್ತೀರಾ ಪಿಜ್ಜಾ ಮಾಡಿಕೊಡ್ರಿ ಪಿಜ್ಜಾ ಮಾಡಿಕೊಡ್ರಿ ಅಂತ. ಇವಾಗ ಸದ್ಯಕ್ಕಾಗೋಲ್ಲ, ಕೇಳಬೇಡಿ ಯಾರು. ಹಾಗೆ ನಾನು ಎಲ್ಲ ನೋಡಿ ಸಾಸೆಲ್ಲ ಹಚ್ಚಿದ್ದೀನಿ, ನೀಟಾಗಿ ಸ್ಪ್ರೆಡ್ ಮಾಡಿದ್ದೀನಿ ಫುಲ್ಲು. ಇವಾಗ ಅದಕ್ಕೆ ಆನಿಯನ್ನು, ಕ್ಯಾಪ್ಸಿಕಮ್ಮು, ಟೊಮೊಟೊ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಇನ್ನೂ ಏನು ಬೇಕಾದ್ರೂ ತರಕಾರಿ ನೀವು ಹಾಕ್ಕೋಬೋದು. ಸ್ವೀಟ್ ಕಾರ್ನ್ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಪ್ರತಿ ಸಲ ಸ್ವೀಟ್ ಕಾರ್ನ ಇದ್ದವಾಗೆ ಜಾಸ್ತಿ ಮಾಡ್ತಿದ್ದೆ. ಇವಾಗ ಸ್ವೀಟ್ ಕಾರ್ನ್ ಇಲ್ಲ, ಆದರೆ ಮಕ್ಕಳು ಕೇಳ್ತಿದಾರಲ್ವಾ, ಹೊರಗಡೆ ತಿನ್ನೋದಕ್ಕಿಂತ ಮನೆಯಲ್ಲಿ ಮಾಡಿಕೊಡೋಣ ಅಂದ್ಕೊಂಡು ಎಲ್ಲ ಮಾಡ್ತಾಯಿದ್ದೀನಿ. ನೋಡಿ ಎಲ್ಲ ತರಕಾರಿ ಜೋಡಿಸ್ತಾ ಇದ್ದೀನಿ ನಾನಿವಾಗ. ನನಗೆ ಸ್ವೀಟ್ ಕಾರ್ನ್ ಸಿಗಲಿಲ್ಲಲ್ಲ, ಹಾಗಾಗಿ ಜಾಸ್ತಿ ಇದನ್ನೇ ಹಾಕ್ತಾಯಿದ್ದೀನಿ ಎಲ್ಲ ತರಕಾರಿಗಳನ್ನು. ಎಲ್ಲ ತರಕಾರಿ ಏನಿಲ್ಲ, ಮೂರೇ ಮೂರು ತರಕಾರಿ ಹಾಕಿದ್ದೀನಿ. <laughs> ನೀವು ಅನ್ಕೋಬೇಡಿ ಏನೆಲ್ಲ ತರಕಾರಿ ಅಂದ್ಕೊಂಡು ಇವರು ಇಟ್ಟಿದ್ದು ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೊಟೊ ಅಷ್ಟೇಯಾ, ಎಲ್ಲ ತರಕಾರಿ ಅಂತ ಹೇಳ್ತಿದ್ದಾರೆ ಅಂತ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದು ಮರಿಲೇಬೇಡಿ. Thank you so much ಇಷ್ಟು ದಿನ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ಯಾರ್ದು ವಿಡಿಯೋನ ಅಷ್ಟೊಂದು ನೋಡಲಿಕ್ಕೂ ನಂಗೆ ಸಾಧ್ಯವಾಗ್ತಿಲ್ಲ. ಆಯಿತು ನೋಡಿ, ಎಲ್ಲ ಜೋಡಿಸ್ಕೊಂಡೆ. ಇವಾಗ ಮೇನ್ ಏನು ಬೇಕಿದಕ್ಕೆ? ಚೀಸ್ ಅಲ್ವಾ, ಚೀಸ್ ಬೇಕಲ್ವಾ. ನಾನು ಚೀಸ್ ತರಿಸಿ ಇಟ್ಕೊತೀನಿ ಯಾವಾಗಲೂ, ಮಕ್ಕಳು ಕೇಳ್ತಾರಲ್ಲ ಅಂತೇಳ್ಬಿಟ್ಟು. ಹೀಗೆ ತುರಿದು ಹಾಕ್ಬೋದು. ನಾನೊಂದು ಎಲ್ಲೆಲ್ಲ ಚೆಲ್ಕೊಂಬಿಡುತ್ತೆ ಅಂತೇಳ್ಬಿಟ್ಟು ಏನು ಮಾಡ್ತೀನಿ ನಾನು ನೋಡಿ, ಈ ಥರ ತುರಿದು ಹೀಗೆ ಹಾಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಅದಕ್ಕೆ ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ, ಜಾಸ್ತಿ ಹಾಕಬೇಕಲ್ಲ, ನಮ್ಮ ಮಕ್ಳಿಗೆ ಜಾಸ್ತಿ ಬೇಕು, ಜಾಸ್ತಿ ಪಿಜ್ಜಾ ಹಾಕು, ಜಾಸ್ತಿ ಪಿಜ್ಜಾ ಹಾಕಮ್ಮ ಅಂತ.
ಯಾರಿಗೆಲ್ಲ ಇಷ್ಟ ಆಗಲ್ಲ ಅಲ್ವಾ ಪಿಜ್ಜಾ? ಎಲ್ರಿಗೂ ಇಷ್ಟ ಆಗುತ್ತೆ ನೋಡಿ. ಎಷ್ಟೊಂದು ಹಾಕ್ತಾಯಿದ್ದೀನಿ ನಾನು, ಇನ್ನೂ ಸ್ವಲ್ಪ ಹಾಕ್ಬೋದು ಬೇಕಾದರೆ, ಅಷ್ಟು ಚೆನ್ನಾಗಿರುತ್ತೆ. ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಪಿಜ್ಜಾ ಇಲ್ಲದೆ ಇದು ಅಂದರೆ ಚೀಸ್ ಇಲ್ಲದೆ ಪಿಜ್ಜಾ ಅಷ್ಟೊಂದು ಚೆನ್ನಾಗಾಗೋದಿಲ್ಲ ಅಲ್ವಾ? ಎಲ್ಲರಿಗೂ ಗೊತ್ತಿದ್ದ ವಿಷಯನೇ. ಚೀಸ್ ಇದ್ದರೆ ಚೆನ್ನಾಗಿ. ಹಾಗೆ ಫ್ರೀ ಹೀಟಲ್ಲಿ ಇಟ್ಟಿದ್ದೆ ಅಲ್ವಾ, ಒಂದು 5 ನಿಮಿಷನೂ ಆಗಿರಲಿಲ್ಲ. ಇವಾಗ ನಾನು ಅದರ ಮೇಲೆ ನಿಧಾನಕ್ಕೆ ಇಡ್ತಾ ಇದ್ದೀನಿ. ನೀವು ಇನ್ನೊಂದು ಸ್ಟ್ಯಾಂಡ್ ಇಟ್ಟು ಇಡ್ಬೋದು, ಯಾಕಂದರೆ ಉಪ್ಪು ಅಂಟುತ್ತೆ ಹಾಗೆ ಹೀಗೆ ಅಂತಿದ್ರೆ. ನಾನು ಸ್ವಲ್ಪ ಹೊರಗಡೆ ಕೆಲಸಕ್ಕೆ ಹೋಗಿ ಬರೋರೊಳಗೆ ಸ್ವಲ್ಪ ಡ್ರೈ ಆಗಿಬಿಟ್ಟಿದೆ. ಹೊರಗಡೆ ಅಂದರೆ ಕೆಲಸದವ್ರು ಬಂದಿದ್ದರು, ಅವರಿಗೆಲ್ಲ ಕೆಲಸ ಹೇಳಿ ಬರೋಷ್ಟೊತ್ತಿಗೆ ಇಲ್ಲಿ ಡ್ರೈ ಆಗಿಬಿಟ್ಟಿದೆ ನೋಡಿ, ಈ ಥರ ಆಗಿಬಿಟ್ಟಿದೆ. ಇದು 15 ನಿಮಿಷ ಸಾಕಿತ್ತು ಸಿಮ್ಮಲ್ಲಿ. ನಾನು ಇಲ್ಲಿ 18-20 ನಿಮಿಷ ಆಗೋಯಿತು. ಇವಾಗ ಇಳಿಸಿ ಇಟ್ಕೊಂಡೆ ನಾನು. ನೋಡಿ ಬಿಸಿ ಇದೆ, ಅದಕ್ಕೆ ಬಟ್ಟೆಯಲ್ಲಿ ಇಳಿಸಿಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಕಟ್ ಮಾಡೋಣ, ತೆಗಿಬೇಕಲ್ಲ ಇವಾಗ, ಸಾಹಸ ಮಾಡಬೇಕು, ಯಾಕಂದರೆ ಬಿಸಿ ಇದ್ದಾಗ ತಿನ್ನಬೇಕಲ್ವ ಇದು. ಹಾಗಾಗಿ ತೆಗಿಲಿಕ್ಕೆ ಒಂದು ಸಾಹಸ ಇವಾಗ, ಅದೇ ಅಷ್ಟೇ ಬಿಟ್ಟರೆ ಇನ್ನೇನಿಲ್ಲ. ನ್ಯಾಕ್ ಬೇಕು ಒಂದು ಸ್ವಲ್ಪ, ಒಂದು ಕೈಯಲ್ಲಿ ಎತ್ಕೊಂಡು ಇನ್ನೊಂದು ಕೈಯಿಂದ ಹೇಗೆ ತೆಗಿಬೋದು ನೋಡಿ. ಈ ಥರ ಡ್ರೈ ಆಗಿಬಿಟ್ಟಿದೆ ಪಿಜ್ಜಾ ನೋಡಿ, ಹೊರಗಡೆ ಬಂದಿದ್ದೆಲ್ಲ ಡ್ರೈ ಆಗಿಬಿಟ್ಟಿದೆ. ಎಷ್ಟು ಬಿಸಿ ಇದೆ ಅಂದರೆ ಸಿಕ್ಕಾಪಟ್ಟೆ ಬಿಸಿ ಇದೆ. ಹೇಗೆ ತೆಗೆಯೋದಪ್ಪ ಹೇಗೆ ತೆಗೆಯೋದಪ್ಪ ಅಂತ ಕಷ್ಟ ಈಗ. ಎಲ್ಲ ಸುತ್ತ ಬಿಡಿಸ್ಕೊಂಡ್ರೆ ಬರುತ್ತೆ ನೋಡಿ, ಈ ಥರ ಬಂತು. ಯಾಹೂ ಸೂಪರ್. ಈಗ ಕಟ್ ಮಾಡಬೇಕಲ್ಲ, ನಮಗೆ ಅಷ್ಟು ನ್ಯಾಕ್ ಬರಲ್ಲ, ಹೇಗೋ ಕಟ್ ಮಾಡಿಬಿಡ್ತೀವಲ್ವಾ ನೋಡಿ ಈ ಥರ. 4 ಮಕ್ಕಳಿದ್ದಾರೆ, 4 ಜನಕ್ಕೆ ಕಟ್ ಮಾಡಿ ಕೊಡಬೇಕಲ್ಲ ನಾನಿವಾಗ. ನನಗೆ ಜಾಸ್ತಿ ನೀನು.